ಬಟ್ ಈ ಕೊಬ್ಬರಿ ಎಣ್ಣೆ ಹಾಗಾಗಲ್ಲ.
ಓಕೆ.
ಈಗ ಸಣ್ಣ ಮಕ್ಳಿಗೆ ನೋಡಿ, ಒಂದ್ ಆರ್ ತಿಂಗಳು ಕ್ಕಿಂತ ಸಣ್ಣ ಮಕ್ಳಿಗೆ ಮಸಾಜ್ ಮಾಡ್ತಾರೆ ಬಾಡಿಗೆ.
ಹಾಂ ಹಾಂ ಓಕೆ.
ಅದಕ್ಕೆ ಯಾಕೆ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾರೆ? ಇದರಲ್ಲಿ ತುಂಬಾ ಅಂಶಗಳಿರೋದ್ರಿಂದ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾರೆ.
ಹಾಂ ಹಾಂ. ಮೇಡಮ್, ಇಲ್ಲಿ ತೆಂಗಿನ ಎಣ್ಣೆ ಸಿಕ್ಕಾಪಟ್ಟೆ ಫೇಮಸ್ ಅನ್ನೋದನ್ನ ಕೇಳ್ಪಟ್ಟಿದ್ದೆ. ಇಲ್ಲಿ ಸುಮಾರು ಎಲ್ಲವೂ ಐಟಮ್ಗಳು ಸಿಗುತ್ತೆ, ಆದ್ರೆ ತೆಂಗಿನ ಎಣ್ಣೆ ಸುಮಾರು ಜನ ತಗೊಂತಿದ್ದಾರೆ.
ಹೌದು ಸರ್, ಇದು ಈ ತೆಂಗಿನ ಎಣ್ಣೆ ಏನಿದೆ ಇದು ತುಂಬಾ ಶುದ್ಧ ಕರಾವಳಿ ಕೊಬ್ಬರಿ ಎಣ್ಣೆ ಆಗಿದೆ.
ಏನಿದು ಸ್ಪೆಷಲ್ಲು? ಹಾಂ ಹಾಂ ಹಾಂ
ಅಂಡ್ ಇದನ್ನ ಒಣಗಿಸಿ ಅದರಲ್ಲಿ ಆಯ್ದ ಕೊಬ್ಬರಿಗಳಿಂದ ನಾವು ಈ ಎಣ್ಣೆಯನ್ನ ಮಾಡಿರ್ತೀವಿ.
ಓಕೆ.
ಅಂಡ್ ಇದು ಕೊಬ್ಬಿನಾಂಶ ಆಗಿರ್ಬೋದು, ಅಥವಾ ನಿಮ್ಗೆ ಈ ಕೊಬ್ಬರಿ ಎಣ್ಣೆ ತಲೆಗೆ ಹಚ್ಚೋದ್ರಿಂದ ಕೂದಲು ಕಪ್ಪಾಗಿರೋದು, ಮತ್ತೆ ಕೂದಲು ದಪ್ಪವಾಗಿ ಬೆಳೆಯೋದಂತ ಆಗಿರ್ಬೋದು.
ಹಾಂ ಹಾಂ ಹಾಂ
ಆಮೇಲೆ ಸ್ಕಿನ್ ಮಾಯಿಶ್ಚರೈಸರ್ ಅಂತ ಸ್ವಲ್ಪ ಜನ ಯೂಸ್ ಮಾಡ್ತಾರೆ.
ಹಾಂ
ಅಂಡ್ ಈ ಶುಗರ್ ಪೇಷಂಟ್ಗಳು ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಸಕ್ಕರೆ ಅಂಶಗಳನ್ನು ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇದು ಚರ್ಮದ ಹಾನಿಯನ್ನು ಕೂಡ ಸರಿಪಡಿಸುತ್ತೆ. ಅಡ್ಗೆ ಎಣ್ಣೆ ಎಲ್ಲ ಬಳಸೋಕ್ಕಿಂತ ಈ ತೆಂಗಿನ ಎಣ್ಣೆ ಬಳಸೋದ್ರಿಂದ ಜೀರ್ಣಶಕ್ತಿ ಕೂಡ ಇದರಲ್ಲಿ ಚೆನ್ನಾಗಾಗುತ್ತೆ.
ಹಾಂ ಓಕೆ. ಇದು ಮರದ ಗಾಣದ ಎಣ್ಣೆ.